ಇದೀಗ ಮೂರನೇ ಹಣ ಆಗ್ತಿತ್ತು. ಎಂತ ಅವಸ್ಥೆ ಮಾರಾಯ. ಆ ಸಿಂಹಸ್ವರ ಏನ್ ತಪ್ಪು ಮಾಡಿದ್ದಾನೆ, ಅವನು ಸತ್ತೋಗ್ಬಿಟ್ಟಲ್ಲ.
ನೀ ಎಷ್ಟೊತ್ತಿಗೆ ನೋಡು ಅಳ್ತಾ ಇರ್ತೀಯಲ್ಲ, ನಾಗೇಡ ಪುಣ್ಯಾತ್ಮ.
ಆ ಹೊತ್ತಿದ್ದನ್ನೇ ಆಗೋಡುದಲ್ಲ, ಸ್ವಲ್ಪ ಅವನಿಗೆ ಗೊತ್ತಾಗುದಿಲ್ಲ, ಏನು ಗೊತ್ತಿಲ್ಲ.
ಹಾಗಲ್ಲ, ನಿಂಗೆ ವಿಷಯ ಗೊತ್ತಿಲ್ವಾ? ಸತ್ತವರ ಬಗ್ಗೆ ನಾವು ಒತ್ತರೆ ಸತ್ತವರು ಮತ್ತೆ ಬರ್ತಾರೇನಪ್ಪ?
ಅವ್ರು ಸತ್ತ ಹತ್ರ ಏನು?
ಯೋಚನೆ ಮಾಡು. ನನ್ನ ಭಾವ ಈಗ ಸತ್ತಿದ್ದಾನೆ, ಹೌದಾ?
ಹಾ, ಹೌದು ಹೌದು.
ಶಿವಮಣಿ ಸತ್ರು ಅವ ಜೀವನದಲ್ಲಿ ಯಾವ್ಯಾವ ಸುಖ ಬೇಕೋ ಅದನ್ನೆಲ್ಲ ಅನುಭವಿಸೇ ಸತ್ತಿದ್ದಾನೆ.
ಹಾ
ಆ ದಿವಸ ನಾವು ಸಾಯಬೇಕೆಂಬ ಕಾರಣಕ್ಕಾಗಿ ಕರಡಿ ಹತ್ತಿರ ಹೋದ್ರು ಕರಡಿ ನಮ್ಮನ್ನು ತಿನ್ಲಿಲ್ಲ.
ಹಾ,
ಯಾಕೆ?
ಅದು ಕಸು ಇಲ್ಲ ಅದಕ್ಕೆ.
ಅಲ್ಲ, ಮುಂದೊಂದು ದಿವಸ ನಾವು ಸಾಧನೆ ಮಾಡ್ಲಿಕ್ಕಿದ್ದೇವೆ ಎನ್ನುವುದೇ ಅರ್ಥ.
ಎಂತ ಸಾಧನೆ ಏನು?
ಆ ಕಾರಣಕ್ಕಾಗಿ ನನಗೀಗ ಬೇಕು ಅನಿಸ್ತಾ ಉಂಟಪ್ಪ.
ಹಾ,
ಇದ ಸಿಂಹಸ್ವರ ಹತ್ತಿ ಹದ ಬಂತು ನೋಡ.
ಬಾ, ಒಂದೇ ಪೆಟ್ಟು ಕಚ್ಚಕ್ಕ ಬಾ. ಮತ್ತೆ ತಲೆ ಹುಡುಕ್ಬೇಕು, ಇರುವಂತ ಗೊತ್ತಾಗ್ಬೇಕು ತಲೆ ಇದೆ ಅಂತ ಹೇಳಿ.
ನನಗೆ ಇದು ಬೇಕು, ಅದಲ್ವಾ?
ಮೂಗ ಮತ್ತೆ
ನನಗೀಗ ಹೆಣ್ಣಿನ ಸುಖ ಬೇಕು.
ಹೋಗೋ ಕಾಲ ಬಂತೀವಿ, ಹೆಣ್ಣಿನ ಸುಖ
ಏ, ನಾನೊಬ್ಬ ವೈದ್ಯ, ಕಲ್ಪನೆ ಇರಲಿ ನಿನಗೆ.
ಸ್ವಲ್ಪ ನನಗಂತೂ ಇಲ್ಲ.
ನೋಡು, ನನಗೊತ್ತಿಲ್ಲ, ನನಗೆ ಹೆಣ್ಣಿನ ಸುಖ ಬೇಕಷ್ಟೇ ಇವತ್ತು.
ಏಯ್, ಬೇಕೆಂದ್ರೆ ಆಗುದಿಲ್ಲ, ಅಂಥವ್ರು ಆಗ್ಬೇಕು.
ಏನ?
ಅದಕ್ಕೆ ಬರ್ಬೇಕು ಅಂದ್ರೆ ಹಣ ಬೇಕು.
ಹಾ, ಹಣ ಎಷ್ಟೇ ಖರ್ಚಾಗಲಿ ಹಣ ನನ್ನದ್ದು.
ಹಾ
ಆದ್ರೊಂದು ಈ ವಿಷಯ ಗುಟ್ಟು ಗುಟ್ಟಾಗಿರ್ಬೇಕು, ನನ್ನ ಅಣ್ಣಿಗೆ ಹೇಳಬಾರ್ದು.
ಹಾ, ಅಷ್ಟೇ ಅಲ್ವಾ?
ಚಂದದ ಹೆಣ್ಣು
ಹಣ ಒಂದು ತಯಾರು ಮಾಡ್ಕೋ, ನಾಳೆ ಕರ್ಕೊ ಬರ್ತೇನೆ.
ಬೇಕಾದ್ರೆ ಬಾ.
ಜಿಂಕೆಯಂತೆ ಬಂದಳ ಚಿತ್ರ, ವಯ್ಯಾರಿ ಮೈಯ ಕೊಂಕಿಸುತ್ತ ಬಂದಳ ಚಿತ್ರ. ಜಿಂಕೆಯಂತೆ ಬಂದಳ ಚಿತ್ರ, ವಯ್ಯಾರಿ ಮೈಯ ಕೊಂಕಿಸುತ್ತ ಬಂದಳ ಚಿತ್ರ. ಜಿಂಕೆಯಂತೆ ಬಂದಳ ಚಿತ್ರ, ವಯ್ಯಾರಿ ಮೈಯ ಕೊಂಕಿಸುತ್ತ ಬಂದಳ ಚಿತ್ರ. ವಯ್ಯಾರಿ ಮೈಯ ಕೊಂಕಿಸುತ್ತ ಬಂದಳ ಚಿತ್ರ. ಆನೆ ನಡಿಗೆಯ ಹೂಡಿ ಜೇನ ಧ್ವನಿಯೊಳು ಹಾಡಿ, ಆನೆ ನಡಿಗೆಯ ಹೂಡಿ ಜೇನ ಧ್ವನಿಯೊಳು ಹಾಡಿ, ಬಾನ ಮಿಂಚನು ಕೂಡಿ ನೂನವಿಲ್ಲದ ಮೋಡಿ ಕಾಣಿಸಿದನ್ನ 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 ನೋಟದ ಬಾಣ ಹೂಡುತ್ತ ವಯ್ಯಾರಿ. ಜಿಂಕೆಯಂತೆ ಬಂದಳ ಚಿತ್ರ, ವಯ್ಯಾರಿ ಮೈಯ ಕೊಂಕಿಸುತ್ತ ಬಂದಳ ಚಿತ್ರ. ಜಿಂಕೆಯಂತೆ ಬಂದಳ ಚಿತ್ರ, ವಯ್ಯಾರಿ ಮೈಯ ಕುಗ್ಗಿಸುತ್ತ ಬಂದಳ ಚಿತ್ರ. ಜಿಂಕೆಯಂತೆ ಬಂದಳ ಚಿತ್ರ, ವಯ್ಯಾರಿ ಕುಗ್ಗಿಸುತ್ತ ಬಂದಳ ಚಿತ್ರ.
ಓ ಪ್ರಿಯಕರ, ಪ್ರಿಯತಮ, ಯಜಮಾನ್ರೇ.